ಎಲ್ರಿಗೂ ನಮಸ್ಕಾರ. ಆ, ದುಬೈನಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಕನ್ನಡತೆ ಮಹಾಜನತೆಗೆ, ಆ, ನನ್ನ ಆತ್ಮೀಯ ಬಂಧುಗಳೆಲ್ಲರಿಗೂ ನಿಮ್ಮ ಶಶಿಕುಮಾರ್ ಮಾಡೋ ನಮಸ್ಕಾರಗಳು. ಆ, ತಮ್ಮೆಲ್ಲರಿಗೂ ಗೊತ್ತಿದೆ, ಆ, ಇದೇ ಏಪ್ರಿಲ್ ಆ, ಹನ್ನೆರಡನೇ ತಾರೀಕು, ಏಪ್ರಿಲ್ ಟ್ವೆಲ್ತ್, ನಮ್ಮ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಅವ್ರ ಯೂನಿಯನ್ ಏನಿದೆ, ಈ ಸಂಸ್ಥೆಯವರು ಬಹಳ ಒಂದು ಶ್ರಮಪಟ್ಟು, ಬಹಳ ಒಂದು ಕುತೂಹಲದಿಂದ ಆ, ದುಬೈನಲ್ಲಿ ಆ, ಇಲ್ಲಿಂದ ಈ ಕೆಲವು ವಿವಿಧ ಕ್ಷೇತ್ರಗಳಲ್ಲಿ ಯಾರು ಸಾಧಕರಿದ್ದಾರೆ, ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ಗುರುತಿಸಿ ಇಲ್ಲಿಂದ ಅಲ್ಲಿಗೆ ಕ ದುಬೈಗೆ ಕರ್ಕೊಂಬಂದು ಅವ್ರಿಗೊಂದು ಸನ್ಮಾನ ಮಾಡಬೇಕು, ಅಲ್ಲಿರೋ ನಮ್ಮ ಎಲ್ಲ ಕನ್ನಡ ಕಲಾಭಿಮಾನಿಗಳು, ಕನ್ನಡಿಗರನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ಭಾಳ ಹುಮ್ಮಸ್ಸಿಂದ ಆ, ಇದ್ದಾರೆ. ಆ, ಖಂಡಿತ ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು, ಅದರಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ. ನೀವು ಬನ್ನಿ, ನಾವು ನೀವಿದ್ದು ಭೇಟಿಯಾಗೋಣ. We'll celebrate and enjoy. Okay, twelve we'll meet. Okay, thank you very much. ನಮಸ್ಕಾರ.